ಬೆಟಗೇರಿಯ ನೇಕಾರ ಕಾಲೋನಿಯಲ್ಲಿ ನಡೀತಾ ಇದೆ ಅಕ್ರಮ ಮದ್ಯ ಮಾರಾಟ. ನಮ್ಮ ಎಸ್ ಎನ್ ಟಿವಿ ನಡೆಸಿದ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಿಗೆ ಬಿದ್ದ ಸತ್ಯ. ಮದ್ಯಪ್ರಿಯರೇ, ನಿಮಗೊಂದು ಗುಡ್ ನ್ಯೂಸ್. ಅದೇನಪ್ಪ ಅಂತ ಹೇಳಿದ್ರೆ, ಈಗ ನೀವು ಮದ್ಯಪಾನ ಮಾಡೋಕ್ಕೆ ಅಂತ ಬಾರ್ಗಳನ್ನು ಹುಡುಕಬೇಕಾಗಿಲ್ಲ. ಈಗ ಎಲ್ಲೆಂದರಲ್ಲಿ ಸಿಗೋಕೆ ಪ್ರಾರಂಭವಾಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ಗದಗ ಜಿಲ್ಲೆಯ ಬೆಟಗೇರಿಯ ನೇಕಾರ ಕಾಲೋನಿಯಲ್ಲಿ ಎಗ್ಗಿಲ್ಲದಂತೆ ಮದ್ಯ ಮಾರಾಟ ನಡೀತಾ ಇದೆ. ವೀಕ್ಷಕರೇ, ನೀವು ಆಶ್ಚರ್ಯ ಪಡ್ತೀರಾ, ನೋಡೋಕೆ ಇದೊಂದು ಪಂಚರ್ ಶಾಪ್, ಆದ್ರೆ ಒಳ ಹೊಕ್ಕರೆ ಮದ್ಯಪ್ರಿಯರಿಗೆ ಇದೊಂದು ಸ್ವರ್ಗವೇ ಸರಿ. ಇನ್ನು ರಾಜಾರೋಷವಾಗಿ ಅಕ್ರಮ ಮದ್ಯ ಮಾರಾಟ ಮಾಡೋದು ಈ ಗಂಗೋಸಾ ಮಿಸ್ಕಿನ್ ನೋಡ್ರಿ. ನಮ್ಮ ಎಸ್ ಎನ್ ಟಿವಿ ತಂಡ ರಹಸ್ಯ ಕಾರ್ಯಾಚರಣೆ ಮಾಡಿಕೊಂಡು ಬಂದಿರುವುದು ಈ ಯಪ್ಪನಿಗೆ ಹೇಗೋ ಗೊತ್ತಾಗ್ಬಿಟ್ಟಿದೆ. ಅದು ತಿಳಿಯುತ್ತಿದ್ದಂತೆ ನಮ್ಮ ವರದಿಗಾರರಿಗೆ ಕರೆ ಮಾಡಿ ಬೆದರಿಕೆ ಹಾಕ್ತಾನೆ ಈ ಭೂಪ ಗಂಗೋಸಾ ಮಿಸ್ಕಿನ್. ಅಷ್ಟೇ ಅಲ್ಲದೆ ಒಣ ಬಿಲ್ಡಪ್ ಅಂತಾರಲ್ಲ, ಆ ಬಿಲ್ಡಪ್ ಏನು ಕಮ್ಮಿ ಇಲ್ಲ ಈ ಯಪ್ಪನಿಗೆ. ನಾವೇನು ಪುಕ್ಸಟ್ಟೆ ಈ ಕೆಲಸ ಮಾಡುತ್ತಿಲ್ಲ. ಅಬಕಾರಿ ಇಲಾಖೆಗೆ, ಪೊಲೀಸ್ ಠಾಣೆಗೆ, ಎಲ್ಲ ಅಧಿಕಾರಿಗಳಿಗೆ ಮಾಮೂಲು ಪ್ರತಿ ತಿಂಗಳು ಕೊಡ್ತಾನೆ ಇದೀವಿ. ಅದೇನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ, ಇದನ್ನು ಇಲ್ಲಿಗೆ ಬಿಟ್ರೆ ಸರಿ, ಇಲ್ಲ ನೋಡಿ ಬೇರೆನೇ ಆಗುತ್ತೆ ಅಂತ ಬೆದರಿಕೆ ಬೇರೆ ಹಾಕ್ತಾನೆ. ಹಾಗಾದ್ರೆ ಸ್ವಾಮಿ, ಈ ರೀತಿ ಬೆದರಿಕೆ ಹಾಕ್ತಾರಂದ್ರೆ ಸ್ಥಳೀಯ ಅಧಿಕಾರಿಗಳು ಏನು ಕಣ್ಣು ಮುಚ್ಕೊಂಡು ಕೂತಿದಾರ ಅಥವಾ ಕಣ್ ತೆಕ್ಕೊಂಡು ಈ ಯಪ್ಪ ಕೊಡ್ತಾ ಇರುವಂತ ಬಿಸ್ಕೆಟ್ಗೆ ಬಾಯಿ ತೆಕ್ಕೊಂಡು ಕೂತ್ಕೊಂಡಿದಾರ? ಒಂದ್ ರೀತಿಯಲ್ಲಿ ಇವನ ಮಾತು ಕೇಳಿದ್ರೆ ಏನು ಸ್ಥಳೀಯ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿಲ್ಲ, ಬದಲಾಗಿ ಇವನು ಸುರಿಯುವ ಕಾಸಿಗೆ ಮರಳಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇಂಥ ಅಧಿಕಾರಿಗಳನ್ನು ತಕ್ಷಣವೇ ವಜಾ ಮಾಡಿ ಇಂತಹ ಅಕ್ರಮ ಮದ್ಯ ಮಾರಾಟಗಾರರನ್ನ ಹೆಡೆಮುರಿ ಕಟ್ಟಬೇಕೆಂಬುದೇ ನಮ್ಮ ಕಳಕಳಿ. ಇಲ್ಲದಿದ್ರೆ ಪೊಲೀಸರಿಗೆ, ಅಬಕಾರಿ ಇಲಾಖೆಗೆ ದುಡ್ಡು ಕೊಟ್ರೆ ಮತ್ತೊಬ್ಬ ಅಕ್ರಮ ಮದ್ಯ ಮಾರಾಟಗಾರ ಹುಟ್ಟುಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅಲ್ಲವೇ? ನೀವೇ ಜನರಿಗೆ ಉತ್ತರಿಸಿ ಅಧಿಕಾರಿಗಳೇ.